ಕಡೆ ಅಂದ್ರ ರೋಡ್ಗಿನ ಇದು ಮಾಡತ್ತ ತಾಯೋ.
ಹೇಳ್ರಿ, ಏನ್ರ ಹೇಳ್ರಿ.
ಏನದ ನಮ್ಮ ನೀರಿಂದ ಕಷ್ಟ ಅದ, ಮತ್ತೇನದ?
ಎಷ್ಟ್ ದಿನ ಆಯ್ತು ಬಂದಾಗಿ?
ತಕ್ಲೀಫ್ ಅಲ್ಲ.
ಬಂದಾಗಿ ಎಷ್ಟ್ ದಿನ?
ಅಲ್ಲಿಂದ ಅಲ್ಲಿಗೆ ಯಾರು ಬೀಳತ್ತಾರ? ಪೂರ ಕಿಚನ್ ಗಲ್ಲಿ ತನ ಹೋಗ್ತಾರ್ಲತ್ತಿದೇವ್ ನೀರುಗಳು.
ಹೊಲ್ದಾಗ ತರ್ಲತ್ತಿರಲ್ಲ?
ಹೊಲ್ದಾಗ ಬಿ ಬರ್ಗುಡಲ್ರು, ಯಾರು ಬರ್ಗುಡಲ್ರು.
ಕಡೆ ಹೋಗಾರಿ ಹೇಳ್ರಿ ನೀವು. ಇಲ್ಲ ಮತ್ತೊಂದು ಬೋರಲ್ಲಿ ಹೊಡ್ಸ್ಕೊಡ್ರಿ ಹೊಸದು. ಇದು ಹೋಗಲ್ದ್ಯಾಕ?
ಅದಾರ ಮಾಡ್ಬೇಕು ಮತ್ತ.
ನೀವು ಹಿಂಗ್ ಮಾಡಿದ್ರೆ ನಮಗ್ ಪಂಚಾಯತ್ದಾರ ಹಿಂಗ್ ಮಾಡಿದ್ರೆ ಹೆಂಗ್ ಮಾಡ್ಬೇಕು ನಾವು? ನಾವೇನ್ ಊರ್ ಮಟ್ಟಿ ಮಟ್ಟಿ ತಿರ್ಗಾರೆ? ಪಂಚಾಯತ್ಗೆ ಹೋದೆ, ಎಲ್ಲ ಹೋದೆ, ಮತ್ ಇದಕ್ ಸಾಬನ್ ತಂದು ಕೊಟ್ಟಿದ್ದೇವು. ಅಯ್ಯ, ಇದು ಒಂದೊಂದ್ ಪ್ಯಾಕೆಟ್ ನೀರ್ಮ ಇದು ಬಿಚ್ಚಲಾಕ ಇವು ತೆಗಿಲಾಕ ನಾ ಮನೆಗಳು ನಾ ಕೊಟ್ಟಿದ್ದೆ ಸದ್ದ. ಹೆಣ್ಮಕ್ಳೆಲ್ಲ ದುನಿಯಾದ ಮಟ್ಟಿ ಮಟ್ಟಿ ತಿರ್ಕೋತ ನಡ್ದಾರ, ಎಸ್ ಮಟ್ಟಿ ತಿರ್ಕೋತ ಹೋಗಾರಿ ಹೇಳ್ರಿ.
ಸಂಬಂಧ ಬಿಲ್ ಅಂತಲ್ಲ ತನವ ಅವ ಅವನೇನು.
ಜನರ್ಲಿಂದ ಆಗ್ಯದ ಏನ್ ಪಂಚಾಯತ್ದಾಗ ಮೇಡಮ್ಲಿಂದ, ಆ ಆಫೀಸ್ದಾರ್ ಕೂಡರ್ಲಿಂದ, ಅವ್ರಲಿಂದ ಆಗ್ಯದ? ಇದು ಯಾರ್ದಿಂದ ಆಗ್ಯದ? ಪಂಚಾಯತ್ ಸರ್ವ ಜನರ್ಲಿಂದ ಆಗ್ಯದಲ್ಲ. ಏನ್ ಮಾಡಿದ್ರ ಬಿ ಟ್ಯಾಕ್ಸ್ ತಕೊಂಡ್ರ ಬಿ ನಂಬಲ್ಲೇ ತಕೋತೀರಿ, ಮತ್ತೆ ಏನ್ ಬಿ ತುಂಬದ್ರ ಬಿ ನಂಬಲ್ಲಿ ತಕೋತೀರಿ. ಈ ನೀರಿನ ನಳ ಯಾಕೆ ಚಾಲು ಮಾಡ ಹೊಂಟ್ರಿ ಅದ್ರ ಸಲಕ್ಕ? ಅದಕ್ಕೇನ್ ಸಂಬಂಧದ? ಟ್ಯಾಕ್ಸಿಗೆ ಇದಕ್ಕ ಏನು ಸಂಬಂಧ ಇಲ್ಲ. ಖರ್ನೆ ನೀವ್ ಯಾಕ ಮಾಡತ್ತೀರಿ ಹಂಗ ಹೇಳ್ರಿ. ನಾವ್ ಈಗ ಮ್ಯಾಕ್ ಹೋಗಿ ನಾವ್ ಒಂದ್ ಕಾದಿಗೆ ಕೊಡ್ತೇವ್ ನೋಡ್ರಿ, ಹೇಳಿಲ್ಲ ಅಂದಿರ್ ಸರ್ ನಾವು. ಹಾ.
ಈಗ ಹಂಗ
ನಾ ಇವತ್ತ ಒಂದಿನ ಹೋದ್ರ ನಾಳೆಗೆ ನಾಡ್ದ 2 ದಿನದಾಗ ನೀರ್ ಬಂದು ಚಂದ ಅದ. ಇಲ್ಲ ನಾವ್ ಒಂದ್ ಅಪ್ಲಿಕೇಶನ್ ಕೊಡ್ತೇವ್ ನೋಡಿ.
ಇದು ಎಷ್ಟು ದಿವಸದ್ದು ಬಂದದೆ ಅಮ್ಮ ಇದು? ಎಷ್ಟು ದಿವಸದ್ದು ಬಂದದ ಇದು?
ಒಂದ್ ತಿಂಗಳ ಆಯ್ತ್ರಿ. ತಿಂಗಳ ಮೇಲೆ ಆಯ್ತು.
ಅಂದ್ರೆ ನಿಮ್ಮ ಮೆಂಬರ್ ಆಗಲಿ ಅಧ್ಯಕ್ಷರಾಗಲಿ ಏನಂತಾರ?
ಮೆಂಬರ್ ಅಧ್ಯಕ್ಷರು ಬಂದಾರ, ಈಗ ಆಸೆ ಬಂದಾನ, ಎರಡ್ ಪ್ಯಾಕೆಟ್ ನೀರ್ ಬಾವಿ ತಂದು ಕೊಟ್ಟಾನ. ಮತ್ ನಾ ಸಾಬನ್ ಕೊಟ್ಟಿದ್ದೆ. ಈಗ ಇವ್ರ ಜಾಗ ಅವ್ರೆಲ್ಲ ಬಂದು ಪಂಚಾಯತ್ ಹೋಗಿ ಹೇಳತ್ತಿದೇವು ಅಂದರ ನೀವ್ರೇ ಹೋಗ್ಯಾರ, ಮೆಂಬರ್ದಾರೆ ಹೋಗ್ಯಾರ, ನಾವ್ ಹೋಗ್ಯಾರ. ಯಾಕಂದ್ರ ಮತ್ ಒಂದಿನ ನಾವ್ ಬಿ ಹೋಗ್ ಕುಂತಿದೇವು.
ಅಂದ್ರೆ ಇದು ನಿಮ್ದು ಪಂಚಾಯತ್
ಮೆಂಬರ್ ಮಾತೆ ಕೇಳಲ್ಲ ಅಂದ್ಮೇಲೆ ಅವ್ರು ಮಾಡ್ತಾರೆ ಏನ್ ಹೇಳ್ರಿ ನಮಗ್?
ಅವ್ರ ಮ್ಯಾಗ ಅಧಿಕಾರಿ ಇರ್ತಾರಲ್ಲ, PDO madam ಅವ್ರು ಏನಂದಾರ?
ಆ PDO madam ರೊಕ್ಕ ಇಲ್ಲ ಅಂತ, ಪಂಚಾಯತ್ದಾಗ ರೊಕ್ಕನೇ ಇಲ್ಲ, ಎಲ್ಲಿಂದ ಮಾಡಾರಿ ಅಂತಾಳ ಅಂತಲ್ಲ, ರೊಕ್ಕ ಹೆಂಗಿರಲ್ಲ ಪಂಚಾಯತ್ದಾಗ?
ಇಲ್ಲಿ ಬಂದು ನೋಡ್ಯಾರ ಮೇಡಮ್ ಅವರು ಇಲ್ಲ?
ಹಾ, ಬಂದ್ ನೋಡ್ಯ, ಬಂದಾಳಲ್ಲ.
ಏನಂದ್ರು ಬಂದು?
ಮಾಡಾರಲ್ಲ ತಾಳ್ ನಡ್ದ, ಮಾಡಾರಲ್ಲ ತಾಳ್ ನಡ್ದ.
ಈಗ ಎಷ್ಟು ದಿವಸ ಆಯ್ತಮ್ಮ ಇಲ್ಲಿ ಬಂದು ಹೋಗ ಮೇಡಮ್ ಅವ್ರು?
ಮತ್ತ 2-2 ದಿನ ಆಯ್ತು. ಅದು 1.5 ತಿಂಗಳ ಆಗ್ಲತ್ತ. ಆಕಿ ಬಂದ್ ಹೋಗಿ ಎರಡ್ ಫೇಕಿ ಬಂದಾಳ, ಇಲ್ಲ ಅಲ್ಲತ್ತಿಲ್ಲ, ಎರಡ್ ಫೇಕಿ ಬಂದ.
ಮನ್ ಬಿ ಬಂದ.
ಇಲ್ಲ ಅಂತ ನಾವ್ ಅಂಬಲ್ಲಿ ಹಂಗ ಕರ್ನೆ ಪಂಚಾಯತ್ದವ್ರ ರೊಕ್ಕ ಇಲ್ಲ. ಎರಡು ಆಗ ಚಾಲೂ ಮಾಡ್ಯಾರಿ ಅಂತಾರಂತ.
ಕುಡ್ಲ್ಯಾಕ ನೀರು ಎಲ್ಲಿಂದ ತರ್ಲತ್ತೀರಿ ಅಮ್ಮ?
ಮಟ್ಟಿ ಮಟ್ಟಿ ತಿರುಗ್ಲತ್ತಿದೇವ್, ಪಡೆಗಳು ಅರ್ಧ ಖಾಲಿ ಅವ. ಹೊಲ್ದಾರ ಯಾರು ಬರ್ಕೊಡ್ತಾ? ಬೋರಲ್ಲಿ ಎಲ್ಲದ ಅದು ಇನ್ನ ಈಗ ಬರ್ತದ ಲೈನ್, ಬಾರಕ್ ಲೈನ್ ಬರ್ತದ ಮಟ್ಟಿಲಿ. ಇಲ್ಲರ ಮುಂಜಾನೆ ತಿದ್ರ ಬಾರಕ್ ಬರ್ತದ, ಮಧ್ಯಾಹ್ನ ಒಂದಕ್ ಲೈನ್ ಬರ್ತದ. ಒಂದ್ರ ಥರ ಏನ್ ಮಾರ್ಲದತ್ಲಿ ಹಂಗಲ್ ನೆಕ್ಕಾರಿ ನಾವು. ಊಟ ಕೊಂಬದು ಹೆಂಗ್ ಮಾಡಾರಿ ಹೇಳ್ರಿ.
ಅಂದ್ರ ನಿಮ್ ಕನ್ನಡ ನೋಡ್ಕೊರ್ ಮಾರಿ ಅಂತ ಕೇಳ ಕತ್ತಿ.
ಈಗ 4 ದಿನಕ್ಕೊಮ್ಮ 8 ದಿನಕ್ಕೊಮ್ಮ ನೋಡ್ಕೋತೇವ್, ಹಮೇಶ ನೋಡ್ಕೊಂಬಾರ ಅವ್ರಾರ.
ಅದೇ ಅವ್ರಿಗೆ ಒಂದ್ ಜರ ನೀರಿನ ಪ್ರಾಬ್ಲಮ್ ಇತ್ತು, ಮನಿ ಬಿಟ್ಟು ಬ್ಯಾರೆ ಮನಿ ಹೋತಂದ್ರ ಆಯ್ತದ ನೋಡ್ರಿ.
ಅಧ್ಯಕ್ಷರು ಏನ ಊರಿ ಕುತ್ತಾಬದಕ ನಮ್ಗೆ ಸಂಬಂಧ ಇಲ್ಲ ಅಂದಾರಂತ. ಯಾಕಂದ್ರ ಅವ್ರು ಕೇಳಿರಿ ನೀವು, ಯಾಕಂದ್ರ ಎದ್ರ ಕಡೆ ಅಂದಾರಂತ?
ಸರ್, ನಂಗೆ ಇವತ್ತೇ ಫೋನ್ ಆಗ್ಯದ. ನಾ ಒಲಿಗೆ ಹೋದ್ರ ಅವನಿಗೆ ಕೇಳ್ತೀವಿ, ಖುದ್ದು ಕೇಳ್ತಿದ ಅವನಿಗೆ. ಮಾರಿ ಮಾರಿ ಬೆಂಕ ಹೊಡಪ್ಲೆ ಮಾತಾಡ್ತೀನಿ ಅಂತ ಹೇಳಿರಿ. ಇನ್ನ ನೀವು ಎದ್ದಿರೋದ್ ಗಪ್ ಪಡ್ಕೊಂತೀರಿ, ನಾವು ಬಂದಿರೋದ್ ಗಪ್ ಪಡ್ಕೊಂತೀವಿ. ನಾವು ನಿಮ್ ಹೊಸರ ಬೈದ್ರ ಸರಿಗ ಅನ್ಸಲ್ದು.
ಹೆಣ್ಮಕ್ಳು ಎಲ್ಲರೂ ಅಂದ್ರೆ ಅದಕ್ಕ ಬರಲ್ಲ.
ಅಧ್ಯಕ್ಷರ್ ಇಲ್ದೇನೆ ನಾಲ್ಕೂರ್ ಮಂದಿಗೆ ತಕೊಂಡವ ಅಧ್ಯಕ್ಷರ್ ಹೆಂಗಾಗ್ಯಾನ? ಯಾವ ಮಾತಿಲಾಗ್ಯಾನ? ಅವ್ರ ಊರಾಗ ಗೆದ್ರ ಅಲ್ಲೇ ಅಧ್ಯಕ್ಷರ್ ಹೆಂಗಾಗ್ಯಾನವ? ಊರ್ ಕುತ್ತ ಬದಲಿಂದ ಅಧ್ಯಕ್ಷರಾಗ್ಯಾನವ. ಹೆಂಗ ಅಧ್ಯಕ್ಷರ ಸಂಬಂಧ ಇಲ್ಲ ಅಂದ್ರ.
ಇಲ್ಲ ಅವ್ರಿಗೆ.
ಹೆಂಗಾರ ಆಗ್ಲಿ ಹೆಂಗಾರ ಆಗ್ಲಿ ಅಂದ ಪಾರ ಗೆದ್ದಿನ ಬಂದು ಎಲ್ಲ ಪಾರ್ಗಳು ಬಂದು ಇದಕ್ ಏನಿಲ್ಲ ಅಂದ್ರೆ 4-5 ಪಾಕೆಟ್ ನೀರ್ಮಾಗ್ಯಾವ, 10 ಸಾಬಾನ್ ಆಗ್ಯಾವ.
ಬರ್ತದ್ರಿ.
12 ಗಂಟೆಗೆ ಮಾವ.
ಇಲ್ಲ, 9ಕ್ಕೆ ಬರ್ತದ, 12ಕ್ಕೆ ಹೋಯ್ತದ, ಒಂದೊಂದ್ ಸಲ ಆ ಕಡೆ ಹೋಯ್ತದ, ಮತ್ತೆ ಬರೇವಲ್ದು. ನಾವು ಕೆಲ್ಸಕ್ಕೆ ಹೋಗಾರ ಏನ್ ನೀರು ತುಂಬ್ಕೋತಾನೆ ಮನೆಗೆ ಕೂಡರಿ.
ಕುಡಿಯರಿ.
ಕುಡಿಯರೇನು ಸುಮ್ಮನೆ ಅಡ್ಗೆ ಮಾಡಿ ಉಪವಾಸ ಇರ್ಬೇಕಾಯ್ತ. ಈಗ ಒಂದ್ ತಿಂಗಳಾಯ್ತು ಉಪವಾಸ ಇದ್ದಪ್ಪಲೇನೆ ಇದ್ದೇವೆ. ನೀರಿನ ಸಲ್ಲಿದ್ದು ಮೈಗೆ ಮಟಿ ಮಟಿ ತಿರಿದ್ರು ಹೊಲಕ್ಕೆ ಹೋದ್ರ ಅವ್ರು ಓಡ್ಸಕ್ಲತ್ತಾರ, ನೀವು ದಿನ ನೀರು ಯಾರು ಕುಡ್ತಾರ ಕುಡಲೇವು ಅಂತ ಅಲ್ಲತ್ತಾರ.
3 ಗಂಟೆ ಮುಂಜಾನೆ ನೀರು ತುಂಬದೇ ಆಗ್ಲತ್ತಿದ್ರಿ. ಮನೆಗಿನ ಕೆಲಸ ಯಾವಾಗ ಮಾಡ್ಕೊಂಬರ್ರಿ ನೀವು? ಮಕ್ಳು ಸ್ಕೂಲಿಗೆ ಹೋಗೋರು ಇರ್ತಾರ, ಯಾವಾಗ ಅಡ್ಗೆ ಮಾಡಿ ಕಟ್ಬೇಕು ನಾವು?
ನಿಮ್ ಪಂಚಾಯತ್ ಕೇಲಿ ಹಾಕಿ ಬೇಕು, ಬೇಕೇ ಬೇಕು. ಇಲ್ಲ ನಿಮ್ ಪಂಚಾಯತ್ ಕೀಲಿ ಹಾಕ್ತೇವ್ ನೋಡಿ.
ನಾನು ಕುತ್ತಾವದ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೇನೆ. ಏನೋ ಸುಮಾರು ಒಂದು ತಿಂಗಳಿಂದ ಮೋಟ್ರು ಸಿಕ್ಬಿದ್ದೆ ಅಂತಂದು ಹೇಳಿ ಒಂದು ತಿಂಗಳಿಂದ ಕೂಡಿಸ್ತೆ ಅಂತಂದು ಕೂಡಿಸಿಲ್ಲ. ಆದರೆ ಅಭಿವೃದ್ಧಿ ಅಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ನಮ್ಮ ಗಮನಕ್ಕೆ 2-3 ಸರ್ತಿ ತಿಳಿಸಿದ್ರು ಅಲ್ಲಿನ ಟ್ಯಾಕ್ಸ್ ಇಲ್ಲ, ಅದು ಇಲ್ಲ ಅಂತ ದುನಿಯಾ ಸರ್ತಿ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ಅದ್ರದ್ದು ಏನೇ ಇದ್ರು ಸಮಸ್ಯೆ ಆಮೇಲೆ ಬಗೆಹರಿಸ್ರಿ, ಮೊದಲು ಜನಗಳಿಗೆ ತೊಂದರೆ ಆಗ್ತದ, ಮೋಟ್ರ್ ಮಾತ್ರ ಮೊದಲು ಕೂಡ್ಸೋಕೆ ಹೇಳ್ರಿ ಅಂತ ನಾ ಹೇಳ್ತಾ ಇದ್ದೀನಿ. ಅದ್ರ
ಇದು ಎಷ್ಟು ದಿವಸದ ಮೋಟರ್ ಹಾಳು ಬಿದ್ದದ್ರಿ?
ಇದು ಸುಮಾರು ಒಂದು ತಿಂಗಳಿಂದ.
ಅಂದ್ರೆ ಇವಾಗ ಕುಡಿಯೋ ನೀರು ಯಾವ ತರ ಕುಡಿತಾ ಇದ್ರಿ, ಎಲ್ಲಿ ತಂದು ಕುಡಿತಾ ಇದ್ದೀರಿ ನೀವು?
ಇವಾಗ ಬೇರೆ ಮೋಟರ್ ಇದೆ, ಅದರಿಂದ ತರ್ತಿದಾರೆ, ಅದನ್ನು ಖರಾಬ್ ಆಗಿ ಬಿಟ್ಟಿದೆ.
ಇದ್ರ ಸಂಬಂಧಪಟ್ಟ ಅಧಿಕಾರಿಗಳಾದ್ರೆ ಅವ್ರು ಏನ್ ಉತ್ತರ ಕೊಟ್ರು?
ಅವ್ರ ಏನಂತಾರೆ, ಅಲ್ಲಿಂದ ಟ್ಯಾಕ್ಸ್ ಇಲ್ಲ, ಏನಿಲ್ಲ, ನಾವು ಹ್ಯಾಂಗ್ ಮಾಡಿಸ್ಬೇಕು, ಪೇಮೆಂಟ್ ಇಲ್ಲ, ಅಮೌಂಟ್ ಇಲ್ಲ ಅಂತ ಹೇಳ್ತಿದಾರೆ.
ಅಂತ ಹೇಳಿ ಕುತ್ತಾಬಾರ್ ಗ್ರಾಮಸ್ಥದಿಂದ ಮಾತಾಡ್ತಾ ಇದ್ದೀನಿ ಸರ್. ಸುಮಾರು ಒಂದ್ ತಿಂಗಳಿಂದ ನಮ್ಮ ಊರಲ್ಲಿ ನೀರಿನ ಕಷ್ಟ ಬಹಳ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿದ್ರು ಅವ್ರಂತಾರೆ, ನಾವು ಮೊದಲು ಟ್ಯಾಕ್ಸ್ ಕಟ್ರಿ, ಆಮೇಲೆ ನಿಮ್ಗೆ ಅದು ರಿಪೇರ್ ಮಾಡ್ಕೊಡ್ತೀವಿ. ಹಾಗೆ ನಾವು ಮೋಟರ್ದವ್ರಿಗೆ ಕೇಳಿದ್ರು ಅವ್ರು ಕೂಡ ಅಂತಾರೆ, ನಮ್ದು 13 ಲಕ್ಷ ಬಿಲ್ ಇದೆ, ಅದು ಕೊಟ್ಮೇಲೆ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಸಂಬಂಧಪಟ್ಟ ನಮ್ದೆಲ್ಲ ಮೆಂಬರ್ಗಳು ಕೇಳಿದ್ರು ಅವ್ರು ಕೂಡ ಮೇಡಮ್ ಜೊತೆ ಹೋಗಿ ಮಾತಾಡಿ ಅಂತ ಹೇಳ್ತಾರೆ ಸರ್.
मैं शादुल, ग्राम पंचायत मेंबर, और कम से कम एक महीना हो गया मोटर बंद है। और मैडम को बोलो और किसी को भी बोलो, स्टाफ वालों को और सदस्य को, किसको भी बोलो, कोई सब जने इसको इग्नोर करते हैं। और काम करने के लिए बोले तो बजट नहीं है, 15 का बजट है, कोई अप्रूवल करते नहीं और मैडम और अपनी मनमानी करते हैं। जो मैडम जो बोले वही मेंबर सुनना और स्टाफ सुनना। और मैडम को हम कोई बात बोलेंगे, कोई मैडम सुनने वाले नहीं है। और मैडम और डराते हैं, हम वहाँ कंप्लेंट देते हैं, सीएस के पास जाते हैं, वहाँ जाते हैं, पुलिस कंप्लेंट देते हैं। ये मेंबर का ये हाल है और आदमी का तो कुछ भी नहीं है वहाँ वैल्यू। और पंचायत है तो एक वचन, सबको एक वचन, कोई रेस्पेक्ट नहीं है, कोई मेंबर का वैल्यू नहीं, कुछ नहीं। और लोग पानी घड़ा लेकर पूरा गांव फिर रहे, लेडीज, हर आदमी आ रहा, हमारे घर को आ रहा, क्या कर रहे हैं तुम मेंबर होके, क्या काम कर रहे हैं, पूछ रहे हैं। और मैडम को बोले तो पूरा इग्नोर, हर किसी को इग्नोर। एक डेवलपमेंट काम नहीं हुआ आज तक। मैडम आकर 9 महीने हुआ, एक गांव पर पांच गांव में, पंचायत की व्याप्ति में आने वाले पांच गांव में एक भी गांव डेवलपमेंट नहीं है। नाली वैसे भरे हुए हैं पूरे लोग पूरा। अभी तो बारिश का महीना है और उसी में पूरा नाली भरकर पूरा ऊपर से जा रहे हैं लोग, ऊपर से जा रहे हैं। और लोग फिरने वाले लोग बोल रहे हैं कि कैसे मेंबर है, कैसे जीता है, और रीजन देने को बोल रहे हैं। और मेंबर, हम तो रीजन देने के लिए तैयार है, मैडम काम करने के लिए तैयार नहीं है।
ಜಗನ್ನಾಥ್ ರೀ, ಕುತ್ತ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಇದೆ. 2 ತಿಂಗಳಾಯ್ತು. ಕೂಡ್ಸ್ತಂದ್ರೆ ಕೂಡ್ಸಲ್ಲ ಹೊಂಟಾರ, ಏನ್ ಮಾಡ ಹೊಂಟಾರ. ಆಯ್ತು, ಇನ್ನೊಂದು ಬೋರಿಂಗ್ ಇತ್ತು, ಅದು ಬಿ ಸುಟ್ಟಾಗ್ಯದ. 2 ತಿಂಗಳಾಯ್ತು. ಒಟ್ಟು ಊರಿಗೆ ಬರೋದಿಲ್ಲ, ನೋಡೋದಿಲ್ಲ, ಮಾಡೋದಿಲ್ಲ. ನಾಲಿ ನೀರು ಎಲ್ಲ ಹಂಗೆ ಮನುಷ್ಯರ ನೀರಿನ ಮೇಲೆ ಅದ್ರ ಮೇಲೆ ನಡ್ದಾರ ಎಲ್ಲರೂ. ಈಗ ಹೇಳಂದ್ರೆ ಒಟ್ಟು ಹೇಳಲ್ಲ ಹೊಂಟಾರ, ಕೇಳಲ್ಲ ಹೊಂಟಾರ. ನೆಂಬರ್ ಬಿ ಲೆಕ್ಕ ತಗೊಂಡ್ ಹೊಂಟಾರ. ಊರವ್ರು ಬಂದು ಹೇಳಿದ್ರು ಊರಿಗೆ ಬಿ ಯಾರಿಗೆ ತಗೊಂಡ್ ಹೊಂಟಾರ. ಟ್ಯಾಕ್ಸ್ ಬೇಕು, ಅದು ಬೇಕು, ಇಲ್ದ್ರೆ ಏನಂದ್ರೆ ನಿಮ್ಮ ಮೇಲೆ ಕೇಸ್ ಮಾಡ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ ಅಂತ ಅಲ್ಲತ್ತಾರ ಅವ್ರು.